ಏನಿವತ್ತು ನಮ್ಮ ಪತ್ರಿಕಾ ಸಮೂಹಕ್ಕೆ ಬಿಜೆಪಿಯ ಒಂದು ರೀತಿ ಆ, ಸಾಕಷ್ಟು ಒಂದು ರೀತಿ ಸ್ಟಾರ್ ಲೀಡ್ ಆಗಿರ್ತಕ್ಕಂಥ ಶ್ರೀ ಸಿ ಟಿ ರವಿ ಅವರು ಬಂದಿದ್ದಾರೆ. ವಿಶೇಷವಾಗಿ ಕ್ರಾಂತಿನೆಲ ಕಿತ್ತೂರಿಗೆ ಬಂದಿದ್ದಾರೆ. ಆ, ಬನ್ನಿ, ಅವ್ರ ಜೊತೆ ಮುಕ್ತವಾಗಿ ಸಂದರ್ಶನ ಮಾಡೋಣ. ಸರ್, ನಮಸ್ತೆ. ಆ, ಪ್ರಥಮವಾಗಿ ಆ, ವಿಶೇಷವಾಗಿ ಡಿಸೆಂಬರ್ ಹತ್ತೊಂಬತ್ತರ ನಂತರ ವಿಶೇಷವಾಗಿ ನಮಗೆ ಬಂದಿದ್ದೀರಾ, ನಮ್ಮ ಕಿತ್ತೂರಿಗೆ ಸ್ವಾಗತ.
ನಮಸ್ಕಾರ,
ಏನ್ ಸರ್, ಇವತ್ತು ಇವತ್ತು ಒಂದು ಇವತ್ತು ಮಹಿಳಾ ಒಂದು ರೀತಿ ದಿನಾಚರಣೆ ಬೇರೆ, ಇವತ್ತು ಸಹ ಭೇಟಿ ಕೊಟ್ಟಿದ್ದೀರಾ.
ನಮಸ್ಕಾರ, ಧನ್ಯವಾದ.
ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಹಿಳೆ ಒಂದು ರೀತಿ ಕ್ರಾಂತಿ ನೆಲ ಕಿತ್ತೂರಿಗೆ ಬಂದು ಭೇಟಿ ಕೊಟ್ಟಿದ್ದೀರಾ.
ಈಗ ಕ್ರಾಂತಿಯ ನೆಲ, ಸ್ಫೂರ್ತಿಯ ಸೆಲೆ ಇರ್ತಕ್ಕಂಥ ಈ ಒಂದು ಕಿತ್ತೂರು, ಅದು ಮಹಿಳಾ ದಿನಾಚರಣೆಗೆ ಮಹಾರಾಣಿ ಚೆನ್ನಮ್ಮಾಜಿಯವರ ಬದುಕಿನ ಮೂಲಕನೇ ಸ್ಫೂರ್ತಿ ಕೊಟ್ಬಿಟ್ಟಿದೆ. ಹಾಗಾಗಿ ಇಲ್ಲಿಂದ ಇಲ್ಲಿ ಬಂದವರೆಲ್ಲರೂ ಸ್ಫೂರ್ತಿ ಪಡಿತಾರೆ, ಇಲ್ಲಿ ಬಂದವರು ಸ್ಫೂರ್ತಿ ಪಡಿತಾರೆ. ಸ್ವಾಭಿಮಾನಿಗಳಾಗಿ ಆತ್ಮಗೌರವದ ಬದುಕನ್ನು ಹೇಗೆ ಬದುಕಬೇಕು ಅನ್ನೋದಕ್ಕೆ ಈ ನೆಲ ಒಂದು ಸ್ಫೂರ್ತಿಯನ್ನು ಒದಗಿಸು ಒದಗುತ್ತೆ ಒದಗಿಸುತ್ತೆ. ನಾನು ಇವತ್ತು ಬಂದಿದ್ದ ಉದ್ದೇಶ ನಮ್ಮೆಲ್ಲ ಕಾರ್ಯಕರ್ತರಿಗೆ, ನಮ್ಮ ಕಷ್ಟ ಕಾಲದಲ್ಲಿ ಸಂಕಷ್ಟದಲ್ಲಿ ನೆರವಿಗೆ ನಿಂತಂಥ ಕಾರ್ಯಕರ್ತರಿಗೆ ಧನ್ಯವಾದ ಹೇಳೋಣ ಅಂತಲೇ ಬಂದಿದ್ದು. ಧನ್ಯವಾದ ಹೇಳೋಕ್ಕೋಸ್ಕರನೇ ಬಂದಿದ್ದೀನಿ. ಇವತ್ತು ಇನ್ನೆರಡು ಸಭೆ ಇದೆ, ಮುಗಿಸಿದ್ರೆ ಇವತ್ತಿನ ಕಾರ್ಯಕ್ರಮ ಮುಗಿಯುತ್ತೆ. ಅವರಿಗೊಂದು ಮಾತು ಕೊಟ್ಟಿದ್ದೇನೆ, ನಿಮ್ಮ ಕಷ್ಟ ಕಾಲಕ್ಕೆ ನಿಮ್ಮ ಜೊತೆಗೆ ನಿಂತ್ಕೊಳ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ನನ್ನ ಕಷ್ಟ ಕಾಲಕ್ಕೆ ಜನ ನಿಂತಿದ್ದಾರೆ, ಜನರ ಕಷ್ಟಕ್ಕೆ ಅವ್ರ ಧ್ವನಿಯಾಗಿ ವಿಧಾನಸಭೆಯೊಳಗೆ, ವಿಧಾನ ಪರಿಷತ್ನೊಳಗೆ ಹೋರಾಟ ಮಾಡೋದಕ್ಕೆ ನಾನು ಅವ್ರ ಧ್ವನಿಯಾಗಿ ನಿಂತ್ಕೊಳ್ತೀನಿ.
ಈಗ ಇನ್ಸಿಡೆಂಟ್ ಆಗಿತ್ತು ಸರ್ ಒಂದು ಡಿಸೆಂಬರ್ ಹತ್ತೊಂಬತ್ತರ ನಂತರ, ವಿಶೇಷವಾಗಿ ಆನಂತರ ಎಲ್ಲರ ಕಡೆ ಬಿಜೆಪಿ ಮುಂಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ತಾವು ಸಾಕಷ್ಟು ಮಾಜಿ ಶಾಸಕರು ಶಾಸಕರು ಎಲ್ಲ ನಿಮ್ಮ ಪರವಾಗಿ ನಿಂತ್ಕೊಂಡು ರಾತ್ರಿ ಎಲ್ಲ ಇದು ಮಾಡಿದ್ರು, ಕಾರ್ಯಕರ್ತರು ನಿಂತ್ಕೊಂಡ್ರು. ಮುಂಬರ್ತಕ್ಕಂಥ ಚುನಾವಣೆಗೆ ಇದು ಬಿಜೆಪಿ ಮಯ ಆಗಲಿದ್ದಕ್ಕೆ ಏನಾದ್ರು ಪೂರಕ ಆಗಲಿದೆಯಾ?
ಇಲ್ಲ, ನಾನು ಈ ವಿಷಯದಲ್ಲಿ ರಾಜಕಾರಣನ ಬಯಸೋದಿಲ್ಲ. ಆದರೆ ಇವತ್ತೀಗ ಕಾಂಗ್ರೆಸ್ ಸರ್ಕಾರ ಓಲೈಕೆ ರಾಜಕಾರಣ ಮಾಡ್ತಿರೋದನ್ನು ನೋಡ್ತಿದ್ದಾಗ ಕಾಂಗ್ರೆಸ್ಸಿಗರಲ್ಲೇ ಅನುಮಾನ ಹುಟ್ಟಿದೆ, ಇದು ಕಾಂಗ್ರೆಸ್ ಪಾರ್ಟಿಯೋ ಮುಸ್ಲಿಂ ಲೀಗೋ ಅಂತೇಳಿ ಅವರಿಗೆ ಅನುಮಾನ ಹುಟ್ಟಿದೆ. ಹಾಗಾಗಿ ನಾವು ಅವ್ರ ವೈಫಲ್ಯಗಳನ್ನ ಎತ್ತಿಡಿತೀವಿ, ಜನರ ಪರವಾಗಿ ಹೋರಾಟ ಮಾಡ್ತೀವಿ. ಆ ಮೂಲಕ ಜನರ ವಿಶ್ವಾಸವನ್ನು ಗಳಿಸಿ ನಾವು ನಮ್ಮ ಪಕ್ಷದ ಎಲ್ಲರೂ ಒಟ್ಟಾಗಿ ನಿಂತ್ಕೊಂಡ್ರೆ ನಮಗೆ ಸವಾಲೇ ಯಾರೂ ಇಲ್ಲ.
ಬಿಜೆಪಿ ಸರ್, ಲಾಸ್ಟ್ ಲಾಸ್ಟ್ ಪ್ರಶ್ನೆ ಸರ್, ಬಜೆಟ್ದು ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಹಲಾಲ್ ಬಜೆಟ್ ಆಗಿದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ನಿಮ್ಮ ನಾಯಕರೇ ಇದು ಮಾಡ್ತವ್ರೆ, ಇದಕ್ಕೆ ನಿಮ್ಮ ಪ್ರತಿ ಏನು ಅಭಿಪ್ರಾಯ ಸರ್?
ಸಾಕು ನೋಡಿ, ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. S C P T S P ಅನುದಾನವನ್ನು ಕಡಿತಗೊಳಿಸಿ ಅದನ್ನ ಗ್ಯಾರಂಟಿಗೆ ಬಳಕೆ ಮಾಡ್ಕೊಳ್ತಾರೆ. ಇನ್ನೊಂದು ಕಡೆ ಬಜೆಟ್ನಲ್ಲಿ ಭರಪೂರವಾಗಿ ಮುಸ್ಲಿಂ ಲೀಗೂ ನಾಚೋ ರೀತಿಯಲ್ಲಿ ಗ್ರಾಂಟ್ ಕೊಡ್ತಾರೆ.
ನಿಮ್ಮ ಸ್ನೇಹಿತ, ನೀವು ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರಾಗಿದ್ದಾಗ ಶಾಸಕರಾಗಿದ್ದರು ದೊಡ್ಡಗೌಡರು, ವಿಶೇಷವಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಅವ್ರಿಗೆ ಏನಾದ್ರು ಸೂಕ್ತ ಸ್ಥಾನಮಾನದ ಬಗ್ಗೆ ಏನಾದ್ರು ಇದು ಮಾಡ್ತೀರಾ ಸರ್?
ಈಗ ಅವ್ರು ಜೈ ಒಂದು ಆಕಸ್ಮಿಕವಾಗಿ ಒಂದು ಕೆಟ್ಟಗಳಿಗೆ ಚುನಾವಣೆಯಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಆಗಿಲ್ಲ. ಮತ್ತೆ ಭಾರತೀಯ ಜನತಾ ಪಾರ್ಟಿ ಗೆದ್ದೇ ಗೆಲ್ಲುತ್ತೆ. ಅವರಿಗೂ ಕೂಡ ಮುಂದಿನ ದಿನಗಳಲ್ಲಿ ಭವಿಷ್ಯ ಒಳ್ಳೆ ಭವಿಷ್ಯ ಇದೆ.
ಕೊನೆ ಮಾತೆಲ್ಲ ಬಿಜೆಪಿ ಕಾರ್ಯಕರ್ತರಿಗೆ ಏನು ಮಾತಾಡ್ತೀರಾ?
ಏಕ್ ಹೈತು ಸೇಫ್ ಹೈ.